ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ganesha visarjane ಮಾಡಿದಂಥ ದಿನದ ವ್ಲಾಗು. ಸೊ ganesha ಹಬ್ಬದ ದಿನ ನಾವು ganesha ಇಟ್ಟಿದ್ದು. ಅದಾದಮೇಲೆ ನಾವು ಒಂದು 5 ಡೇಸು ಇಲ್ಲಿ ಕೆಳಗಡೆ ಹುಡುಗರೆಲ್ಲ ಸೇರಿಕೊಂಡು, ನನ್ನ ಮಗ ಮತ್ತು ಅವನ ಫ್ರೆಂಡ್ಸು, ಇಲ್ಲಿ ಸುಮಾರು ಜನ ಹುಡುಗರಿದ್ದಾರೆ, ನನ್ನ ಮಗನ ಫ್ರೆಂಡ್ಸು. ಸೊ ಅವರೆಲ್ಲ ಸೇರಿಕೊಂಡು ಇಲ್ಲೇ ಮನೆ ಕೆಳಗಡೆ ಒಂದು ಗಣೇಶನ, ಅಂದರೆ ಫಸ್ಟ್ ಟೈಮು ಮೊದಲನೇ ಬಾರಿಗೆ ಗಣೇಶನ ಕೂರಿಸಿದ್ರು. ಎಲ್ಲ ಹುಡುಗರು ಹುಡುಗರು ಸೇರಿಕೊಂಡು ಗಣೇಶನ ಕೂರಿಸಿದ್ರು. ಸೊ ಹಾಗಾಗಿ ನಾವು ಕೂಡ ಮನೆಯಲ್ಲಿ ಕೂಡ ನಾವು ganesha ಕೂರಿಸ್ತೀವಲ್ವ. ganesha ಫಸ್ಟ್ ಡೇ ಶನಿವಾರ ganesha ಹಬ್ಬ ಏನಿತ್ತು, ಸೊ ಅವತ್ತು ನಾನು ಮನೆಯಲ್ಲಿ ಗಣೇಶನ ಕೂರಿಸಿ, ಸೊ ಅವತ್ತು ಸಂಜೆನೇ ಅವರು ಹುಡುಗರೆಲ್ಲ ಕೂರಿಸಿದ್ರಲ್ವ ganesha, ಸೊ ಅಲ್ಲಿಗೆ ತೊಗೊಂಡೋಗಿ ಗಣೇಶನ ಕೊಟ್ಬಿಟ್ಟು ಬಂದಿದ್ವಿ. ಏಕೆಂದರೆ ನನ್ನ ಮಗ ಆ ganesha ಬಿಡುವಾಗಲೇ ಬಿಡೋಣ ಅಂಥೇಳಿ ಅವನು ಸ್ವಲ್ಪ ತುಂಬ ಹಠ ಮಾಡ್ದ. ಸೊ ಹಾಗಾಗಿ ನಾವು ಹುಡುಗರು ಏನು ಮನೆ ಮುಂದೆ ganesha ಇಟ್ಟಿದ್ರು, ಸೊ ಅಲ್ಲಿಗೆ ತೊಗೊಂಡೋಗಿ ನಮ್ಮನೆ ಗಣೇಶನೂ ಕೂಡ ಅಲ್ಲೇ ಹೋಗಿ ತೊಗೊಂಡೋಗಿ ಇಟ್ಟಿದ್ವಿ. ಸೊ ಅದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವತ್ತು 5th day, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ. ಸೊ ಇದು ಬುಧವಾರದ ವ್ಲಾಗು. ಸೊ ಬುಧವಾರದ ದಿನ ನಾನು ಬೆಳಗ್ಗೆನೇ ಎದ್ದು 4 ಗಂಟೆಗೆ ಎದ್ದಿದ್ದೆ. ಸೊ 4 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಸ್ವಲ್ಪ ನೈವೇದ್ಯಕ್ಕೆಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಗಣೇಶನ visarjane ಮಾಡ್ತಾರಲ್ವ, ಸೊ ಹಾಗಾಗಿ ಒಂದು ದಿನ ಏನಾದರೂ ಪ್ರಸಾದ ಮಾಡಿ ಕೊಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ಒಂದೆರಡು ದಿನ ಮುಂಚೆನೇ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಬೇರೆ ಬೇರೆ ಮನೆಯವರೆಲ್ಲ ಇರ್ತಾರಲ್ಲ, ಸೊ ಅವರು ಪ್ರಸಾದ ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ನಾನು ಲಾಸ್ಟ್ ಡೇಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವಾಗ ಅದಕ್ಕೆ ಪುಳಿಯೋಗರೆನ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಪ್ರಸಾದಕ್ಕೆ ಪುಳಿಯೋಗರೆನ ಮಾಡ್ಕೋತಾ ಇದ್ದೀನಿ. ಅಯ್ಯಂಗಾರ್ ಪುಳಿಯೋಗರೆ ಪೌಡ್ರನ್ನ ತರಿಸಿ, ಸೊ ಗೊಜ್ಜು ಸಾಕಾಗಲ್ಲ ಅಂಥೇಳಿ ಮನೆ ಸಾಂಬಾರು ಪುಡಿ ಏನಿದೆ ಸೊ ಅದನ್ನು ಕೂಡ ಹಾಕಿ ಸ್ವಲ್ಪ ಗೊಜ್ಜು ಸ್ವಲ್ಪ ಜಾಸ್ತಿ ಆಗೋ ಥರ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆಯೇ ತುಂಬ ಚೆನ್ನಾಗಿ ಬಂದಿತ್ತು ಪುಳಿಯೋಗರೆ ಕೂಡ. ಸೊ ಅದ್ರ ಜೊತೆಗೆ ನಾನು karjikai ಕೂಡ ಮಾಡ್ಕೋತಾ ಇದ್ದೀನಿ. ಸೊ karjikai ಇವಾಗ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಸೊ ಅವತ್ತು ನಾನು ಗಣೇಶನಿಗೆ karjikai ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ನಂಗಷ್ಟು ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಕರ್ಜಿಕಾಯಿನ ಮಾಡ್ಕೊಂಡಿರಲಿಲ್ಲ. ಹಾಗೆ ಇವತ್ತು ನಮ್ಮ ಕಂಪ್ನಿಯಲ್ಲೂ ಕೂಡ ಇವತ್ತು ಗಣೇಶನ ಕೂರಿಸ್ತಾ ಇದ್ದಾರೆ. ಸೊ ಇವತ್ತು ಗಣೇಶನ ಕೂರಿಸಿ ಸಂಜೆನೇ visarjane ಮಾಡ್ತಾರೆ ಗಣೇಶನ. ಸೊ ಹಾಗಾಗಿ ಅಲ್ಲಿಗೂ ಕೂಡ ಪ್ರಸಾದ ಏನಾದರೂ ಮಾಡಿಕೊಂಡು ತೊಗೊಂಡು ಬನ್ನಿ ಅಂತ ಹೇಳಿದರು ಕಂಪ್ನಿಯಲ್ಲಿ. ಎಲ್ರಿಗೂ ಒಂದೊಂದು ಪ್ರಸಾದನ ವಹಿಸಿದರು. ಸೊ ಹಾಗಾಗಿ ನಾನು karjikai ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇಲ್ಲಿ ನಮ್ಮ ganesha ಏನಿದೆ ಸೊ ಅದಕ್ಕೂ ಆಗುತ್ತೆ, ಹಾಗೆ ಆಫೀಸಿಗೆ ತೊಗೊಂಡೋಗೋಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಹಾಗೆ ಇನ್ನೊಂದು ಕಡೆ ಕರ್ಜಿಕಾಯಿಗೆಲ್ಲ ರೆಡಿ ಮಾಡಿಕೊಂಡು ಈಗ ಸ್ಟಫಿಂಗ್ ಮಾಡೋದಕ್ಕೆ ಪೂರಿ ಟೈಪಲ್ಲಿ ಹಿಟ್ಟನ್ನು ಲಟ್ಟಿಸ್ಕೊತಾ ಇದ್ದೀನಿ. ಸೊ ಹಾಗಾಗಿ karjikai ಮಾಡೋದ್ರಿಂದ ಸ್ವಲ್ಪ ನಾನೊಂದು 4 ಗಂಟೆಗೆ ಎದ್ದೆ ಅನಿಸುತ್ತೆ. ಸೊ 4 ಗಂಟೆಗೆ ಎದ್ದು ಇದನ್ನೆಲ್ಲ ಮಾಡ್ಕೋಬೇಕಾಯಿತು, ಏಕೆಂದರೆ ನಾನು ಎಲ್ಲ ಕೆಲಸ ಮುಗಿಸಿ ಮತ್ತು ಆಫೀಸ್ಗೂ ಹೋಗಬೇಕಿತ್ತು. ಸೊ ಹಾಗಾಗಿ 8 ಗಂಟೆ ಅಷ್ಟರಲ್ಲಿ ನಾನು ಮನೆ ಬಿಡಬೇಕಲ್ವ, ಅಷ್ಟರಲ್ಲಿ ಎಲ್ಲ ಕೆಲಸ ಆಗಬೇಕಿತ್ತು ಅಂತ ಹೇಳಿ ನಾನು ಸ್ವಲ್ಪ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಇವಾಗೆಲ್ಲ ಪ್ರಸಾದ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು ಇಲ್ಲಿ ಕರ್ಜಿಕಾಯಿಗೆ ನಾನು ಕೊಬ್ಬರಿ ತುರಿ ಮತ್ತು ಕಡಲೆ, ಎಳ್ಳು, ಸಕ್ಕರೆ ಮತ್ತು ಸ್ವಲ್ಪ ಗಸಗಸೆ ಮತ್ತು ಏಲಕ್ಕಿ ಪುಡಿ ಇದನ್ನೆಲ್ಲನೂ ಹಾಕ್ಕೊಂಡಿದ್ದೀನಿ. ಕೊಬ್ಬರಿನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲ ನಾನು ವಿಡಿಯೋ ಮಾಡಿಕೊಂಡು ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಟೈಮ್ ಆಗಿಬಿಡುತ್ತೆ, ಕ್ಯಾಮ್ರಾ ಸೆಟ್ ಮಾಡೋದು ಅದೆಲ್ಲ ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಎಷ್ಟು ಸಾಧ್ಯವಾಗುತ್ತೋ ಸೊ ಅಷ್ಟು ವೀಡಿಯೋನ ನಾನು ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಕರ್ಜಿಕಾಯಿಗೆ ಎಲ್ಲ ಒತ್ತಿದ್ದಾಯಿತು. ಸೊ ಈಗ ಅದನ್ನು ಸ್ಟಫ್ ಕೂಡ ಮಾಡ್ಕೋತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ ನನಗೆ karjikai ಕೂಡ ಅರ್ಜೆಂಟಲ್ಲಿ ಸ್ಟಫಿಂಗ್ ಸರಿಯಾಗಿ ಆಗ್ತಾನೇ ಇರಲಿಲ್ಲ. ನನಗೆ ಒಂದು ಕಡೆ ಟೈಮ್ ಆಗಿಬಿಡುತ್ತೆ, ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಟೆನ್ಷನ್ ಒಂದು ಕಡೆ, ಇನ್ನೊಂದು ಕಡೆ ಇದು ಬೇರೆ ಬರ್ತಾಯಿಲ್ಲ. ಸೊ ಹಾಗೆ ನನ್ನ ಮಗನ ಎಬ್ಬಿಸ್ಬೇಕು, ಎಬ್ಬಿಸಿ ಅವನಿಗೂ ಕೂಡ ರೆಡಿ ಮಾಡಬೇಕು. ಸೊ ಅದು ಒಂದು ಟೆನ್ಷನ್ನು. ಸೊ ಹಾಗಾಗಿ ಏನು ಮಾಡೋದು ಅಂಥೇಳಿ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ದೇವರನ್ನು ಪ್ರಾರ್ಥಿಸ್ಕೊಂಡು ನಾನು ಅಡುಗೆನ ಮಾಡ್ಕೋತಾ ಇದ್ದೀನಿ. ಸೊ ನೋಡೋಣ, ಇನ್ನೊಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಮೋಲ್ಡ್ ಏನಿದೆ karjikai mould, so ಅದಕ್ಕೆ ಸ್ವಲ್ಪ ಆಯಿಲ್ನ ಹಚ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗಾದರೂ ಚೆನ್ನಾಗಿ ಬರುತ್ತೆ ಅಂತ. ಸ್ಟಾರ್ಟಿಂಗ್ ಒಂದು 2-3 ತುಂಬಾ ಆಟ ಆಡಿಸ್ತು ಅಂತಲೇ ಹೇಳ್ಬೋದು. ನೋಡಿ, ಸರಿಯಾಗಿ ಅದು ಫೋಲ್ಡ್ ಆಗ್ತಾನೇ ಇರಲಿಲ್ಲ.
ಸೊ ಬಿಚ್ಕೊಂಡು ಬಿಚ್ಕೊಂಡು ಬರ್ತಾಯಿತ್ತು. ಸೊ ಒಂದೆರಡು ಮೂರು ಸ್ಟಾರ್ಟಿಂಗ್ ಆ ಥರ ಆಯಿತು, ಆಮೇಲೆ ಎಲ್ಲದು ಚೆನ್ನಾಗಿ ಬಂತು. ಸೊ ನನಗೆ ನಿಜ ಭಯ ಆಗಿಬಿಟ್ಟಿತ್ತು. ಆಫೀಸಲ್ಲಿ ಬೇರೆ karjikai ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ, ಬಟ್ ಇಲ್ಲಿ ನೋಡಿದ್ರೆ ಈ ಥರ ಆಗ್ತಾಯಿದೆ, ಟೈಮ್ ಆಗ್ತಾಯಿದೆ ಬೇರೆ, ಏನು ಮಾಡೋದು ಅಂತ ಅದೊಂದಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಬಂದಷ್ಟು ಬರಲಿ ಅಂಥೇಳಿ ಮಾಡಿದೆ. ಆಮೇಲೆ ತುಂಬ ಚೆನ್ನಾಗಿ ಬಂದವು karjikai. So ಹಾಗೆ ಸ್ಟಾರ್ಟಿಂಗಲ್ಲಿ ನಿಜ ತುಂಬ ಭಯ ಆಗ್ಬಿಟ್ಟಿತ್ತು, ಏನು ಮಾಡೋದಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಸೊ ನೋಡ್ಬೋದು, ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಬಂತು. ಹಾಗೆ ಇಲ್ಲೊಂದು ಕಡೆ ಗೊಜ್ಜಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನಾನು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ. ಸೊ ಒಂದು ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡು, ಹುಣಸೆ ಹಣ್ಣು ಮತ್ತು ಮನೇಲೇ ಮಾಡಿರುವಂಥ ಬೇಳೆ ಸಾಂಬಾರು ಪೌಡ್ರು, ಬೆಲ್ಲ, ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಸೊ ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಅದೆಲ್ಲ ಬೆಂದಾದಮೇಲೆ ನಾನು ಅಯ್ಯಂಗಾರ್ ಪೌಡ್ರನ್ನ ತರಿಸಿದ್ದೆ, ಒಂದು 1/4 kg ಆಗೋಷ್ಟು. ಸೊ ಏಕೆಂದರೆ ಪ್ರಸಾದ ಮಾಡ್ತಾ ಇರೋದ್ರಿಂದ ಶಾರ್ಟೇಜ್ ಆಗಿಬಿಡುತ್ತೆ ಅಂಥೇಳಿ ಸ್ವಲ್ಪ ದೊಡ್ಡ ಪ್ಯಾಕೆಟೇ ತರಿಸಿದ್ದೆ. ಸೊ ಅದೆಲ್ಲ ಪೌಡ್ರೆಲ್ಲ ಹಾಕಿಬಿಟ್ಟು ಆನಂತರ ಸ್ವಲ್ಪ ಎಳ್ಳನ್ನು ಕೂಡ ಹಾಕ್ಕೊಂಡೆ. ಕೊಬ್ಬರಿ ಇದ್ದರೆ ಕೊಬ್ಬರಿನೂ ಕೂಡ ಹಾಕ್ಕೋಬೋದು. ಸೊ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ಬರೀ ಎಳ್ಳನ್ನು ಹಾಕ್ಕೊಂಡೆ. ಸೊ ಅದಕ್ಕೆ ಇನ್ನೊಂದು ಒಗ್ಗರಣೆ ಕೊಡಬೇಕು. ಮಾಮೂಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೂಡ ಕೊಟ್ಟೆ. ಬಟ್ ಅದು ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗೋಗಿದೆ. ಸೊ ಹಾಗೆ ಈ ಕಡೆ ಒಂದು ಕಡೆ ಎಣ್ಣೆ ಕೂಡ ಕಾದಿತ್ತು. ಸೊ ಎಣ್ಣೆ ಕಾದಿರೋ ಅಂಥ ಎಣ್ಣೆಗೆ ನಾನು ಕರ್ಜಿಕಾಯಿನ ಹಾಕ್ಕೋತಾ ಇದ್ದೀನಿ. ಸೊ ಬೆಳಿಗ್ಗೆಲಿ ಎಷ್ಟು ಗಡಿಬಿಡಿ ಅಂತ ಆಗತ್ತೆ ಅಂದರೆ, ಸೊ ಕೆಲಸ ಅಡುಗೆ ಮಾಡೋದೇ ಸ್ವಲ್ಪ ಗಡಿಬಿಡಿ ಅಂತ ಅನ್ನಿಸ್ಬಿಡುತ್ತೆ. ಸೊ ಅಷ್ಟು ಅಂದರೆ ಟೆನ್ಷನಲ್ಲಿ ಕೆಲಸ ಮಾಡ್ತಾಯಿರ್ತೀವಿ. ಸೊ ಹಾಗೆ ಅದೇ ಟೆನ್ಷನಲ್ಲಿ ಇಲ್ಲಿ ಒಂದೇ ಕೈಯಲ್ಲಿ, ಒಂದೇ ಎರಡು ಕೈಯಲ್ಲಿ, ಸೊ ಆ ಒಂದು ಕಡೆ ಆ ಕೆಲಸ, ಇನ್ನೊಂದು ಕಡೆ ಈ ಕೆಲಸ ಅಂಥೇಳಿ ಮಾಡ್ಕೊತಾ ಬರ್ತಾಯಿದ್ದೀನಿ. ಸೊ ಏಕೆಂದರೆ ನನಗೆ ಇದು ಸ್ವಲ್ಪ ರೂಢಿ ತಪ್ಪೋಗಿದೆ. ಫಸ್ಟು ಕೆಲ್ಸಕ್ಕೆ ಹೋಗುವಾಗ ಸ್ವಲ್ಪ ರೂಢಿ ಇತ್ತು, ಬಟ್ ಈಗ ರೂಢಿ ತಪ್ಪೋಗಿದೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ ಅಷ್ಟೇ.
ರೂಢಿ ಆಗಿಬಿಟ್ರೆ ಏನು ಅನಿಸಲ್ಲ. ಸೊ ಇವಾಗ ಆಲ್ಮೋಸ್ಟ್ ಅಭ್ಯಾಸ ಆಗೋಗಿದೆ. ಬೆಳಗ್ಗೆ ಎದ್ದು ಡೈಲಿ ರೂಟೀನ್ ಅದೇ ಆಗಿಬಿಟ್ಟಿದೆ ಅಲ್ಲ, ಸೊ ಅದು ರೂಢಿ ಆಗಿಬಿಟ್ಟಿದೆ. ಸೊ ನೋಡೋಣ, ಇನ್ನೂ ಸ್ವಲ್ಪ ರೂಢಿ ಆಗಬೇಕು. ಏನಂದರೆ ನನಗೆ ನಿದ್ದೆ ಸಾಕಾಗಲ್ಲ. ಸೊ ಅದೊಂದು ನನಗೆ ತುಂಬ ಟೆನ್ಷನ್ ಆಗೋದು. ನಿದ್ದೆ ಆಗಿಲ್ಲ ಅಂದರೆ ನನ್ನ ಮೈಂಡ್ ಓಡೋದೇ ಇಲ್ಲ, ತಲೆ ಓಡೋದೇ ಇಲ್ಲ. ಏನು ಮಾಡಬೇಕು ಅನ್ನೋದು ಕೂಡ ತಲೆಗೆ ಬರಲ್ಲ. ಸೊ ಅಷ್ಟು ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ ನನಗೆ. ನಿದ್ದೆ ಚೆನ್ನಾಗಿ ಮಾಡಬೇಕು. ಸೊ ನಿದ್ದೆ ಚೆನ್ನಾಗಿ ಮಾಡೋದ್ರಿಂದ ನನಗೆ ಮೈಂಡ್ ಫ್ರೆಶ್ ಆಗಿರುತ್ತೆ. ಸೊ ಏನಾದರೂ ಸ್ವಲ್ಪ 1 ಅವರು, ಒಂದು ಹಾಫ್ ಆನ್ ಅವರು, ಹಾಫ್ ಆನ್ ಅವರೆಲ್ಲ ಓಕೆ, ಬಟ್ 1 ಅವರ್ 2 ಅವರು ನಿದ್ದೆ ಕಮ್ಮಿ ಆಗಿಬಿಟ್ರೆ ನನಗೆ ಅವತ್ತೆಲ್ಲ ಮೂಡ್ ಔಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಎಲ್ಲದನ್ನು ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇದು ನಮ್ಮ ಆಫೀಸಲ್ಲಿ ಕೂರಿಸಿದಂಥ ಗಣೇಶ. ಸೊ ಸಂಜೆ ಒಂದು 5 ಗಂಟೆ ಸುಮಾರಿಗೆ ಗಣೇಶನ ಕೂರಿಸಿದ್ರು. ಸಾರಿ, ಬೆಳಗ್ಗೆನೇ ಗಣೇಶ ಕೂರಿಸಿದ್ರು. ಆಮೇಲೆ ಒಂದು 5 ಗಂಟೆ ಸುಮಾರಿಗೆ ಗಣೇಶ visarjane ಮಾಡ್ತಾಯಿದ್ದಾರೆ. ಸೊ ಅಲ್ಲೂ ಕೂಡ ತಮಟೆ ಅದೆಲ್ಲ ತರಿಸಿದ್ರು. ಸೊ ಆಫೀಸಲ್ಲೂ ಕೂಡ ತುಂಬ ಜನ ಡ್ಯಾನ್ಸು, ಕುಣಿತ ಎಲ್ಲನೂ ಚೆನ್ನಾಗಿ ಮಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಸೊ ಇವರು ಪ್ರತಿ ವರ್ಷ ಇದೇ ಥರ ಗ್ರ್ಯಾಂಡಾಗಿ ಗಣೇಶ ಹಬ್ಬನ ಮಾಡ್ತಾರೆ. ಬಟ್ ಒಂದೇ ದಿನ ಇಡೋದು, ಬೆಳಗ್ಗೆ ಇಟ್ಟು ಸಂಜೆ ತೆಗೆದುಬಿಡ್ತಾರೆ. ಸೊ ಅಲ್ಲಿ ಆಫೀಸಲ್ಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಮನೆಗೆ ಬಂದು ನಾನು ಬರೋ ಅಷ್ಟರಲ್ಲಿ ಗಣೇಶನ ತೆಗೆದಿದ್ರು. ತೆಗೆದು ಟ್ರ್ಯಾಕ್ಟರಲ್ಲಿ ತೊಗೊಂಡು visarjane ಮಾಡೋಕ್ಕೆ ಹೋಗ್ತಾಯಿದ್ರು. ನಾನು ಮನೆಗೆಲ್ಲ ಹೋಗಲಿಲ್ಲ, ಡೈರೆಕ್ಟು ಗಣೇಶ visarjane ಮಾಡೋ ಜಾಗಕ್ಕೆ ಬಂದೆ. ಮನೆಗೆಲ್ಲ ಹೋಗಿ ಬರ್ತೀನಿ ಅಂದರೆ ಲೇಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಬಂದೆ ನಾನು. ಸೊ ನೋಡ್ಬೋದು, ನನ್ನ ಮಗ ಇಲ್ಲೇ ನಿಂತಿದ್ದಾನೆ. ಅವನಿಗಂತೂ ಇದೆಲ್ಲ ಫಸ್ಟ್ ಟೈಮ್ ಆಗಿರೋದ್ರಿಂದ ಅವನಿಗೇನೋ ಒಂಥರ ಫುಲ್ಲು ಜೋಶು ನನ್ನ ಮಗನಿಗೆ. ಸೊ ತುಂಬ ಕಿರ್ಚ್ತಾ ಇದ್ದಾನೆ. ಸೊ ಹಾಗಾಗಿ ಹಾಗೆ ಇಲ್ಲಿ ಬಂದ್ವಿ ನಾವು ಗಣೇಶ visarjane ಮಾಡೋ ಕಡೆ ಬಂದು ಫಸ್ಟು ಅದಕ್ಕೆಲ್ಲ ಪೂಜೆ ಮಾಡಿ, ನಮ್ಮ ಗಣೇಶ ಈ ಕಡೆ ಸೈಡಲ್ಲಿದೆ, ಅದು ವಿಡಿಯೋ ಕ್ಯಾಪ್ಚರ್ ಆಗೇ ಇಲ್ಲ. ಸೊ ಅಲ್ಲಿ ಪೂಜೆ ಎಲ್ಲ ಮಾಡಿ ಮತ್ತೆ ಮಹಾಮಂಗಳಾರತಿ ಎಲ್ಲ ಮಾಡಿ, ನಾವು ಮಾಡಿರುವಂಥ ಪೂಜೆಯಲ್ಲಿ ಏನಾದರೂ ವಿಘ್ನಗಳಾಗಿದ್ದರೆ ದಯವಿಟ್ಟು ಕ್ಷಮಿಸು ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಂಡು, ಹಾಗೆ ಅಷ್ಟೆಲ್ಲ ಕಷ್ಟಪಟ್ಟು ಸಣ್ಣ ಸಣ್ಣ ಹುಡುಗರು, ಸೊ ಇಲ್ಲಿ ನೋಡ್ಬೋದು ನೋಡಿ, ಈ ಸಣ್ಣ ಸಣ್ಣ ಹುಡುಗರು ಸೇರಿಕೊಂಡು ಇಷ್ಟೆಲ್ಲ ತಯಾರಿ ಮಾಡಿದರು. ಸೊ ಅವರಿಗೆಲ್ಲ ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ದೇವರು ಅಂತ ಹೇಳಿ ಕೇಳಿಕೊಂಡು ನಾವು ಗಣೇಶನ visarjane ಮಾಡಿದ್ದಾಯಿತು. ಸೊ ಹಾಗೆ ಸ್ನೇಹಿತರೆ, ಹಾಗೆ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನಾನು ಹಾಕುವಂಥ ವಿಡಿಯೋಗೆ ವ್ಯೂಸೇ ಬರ್ತಾಯಿಲ್ಲ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೀವೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೂ ಖುಷಿ ಆಗುತ್ತೆ, ಒಳ್ಳೆ ವ್ಯೂಸ್ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ ganesha ಎಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದಿನ ವರ್ಷ ಇನ್ನೂ ಒಳ್ಳೆ ರೀತಿಯಲ್ಲಿ ನಮ್ಮ ಮನೆಗಳಿಗೆ ಬರಲಿ. ಹಾಗೆ ಈ ಹುಡುಗರಿಗೆಲ್ಲ ಒಳ್ಳೆಯ ವಿದ್ಯೆ, ಬುದ್ಧಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ಸೊ ಬರಲಾ, ಬಾಯ್ ಸ್ನೇಹಿತರೆ, thank you.